ಕಂಚಿನ ಬಟ್ಲ, ಕಮಲದ ಹೂವು, ಕರ್ದಂತ ಕೊಟ್ರೆ ಕರ್ದಾಗ ಬರ್ತಾರೆ ಸುಭಾಷ್ ಚಂದ್ರ.
ಇಡ್ಲಿ ಕೊಟ್ರೆ ಇದ್ದಲ್ಲಿ ಬರ್ತಾರೆ ಸುರೇಶ್ ಮಾಮ, ಕರ್ದಂಡ್ ಕೊಟ್ರೆ ಕರ್ದಲ್ಲಿ ಬರ್ತಾರೆ ಮೋನೇಶ್ ಮಾಮ.
ವಸಂತ ಮಾಸದಲ್ಲಿ ಕೂಗುವುದು ಕೋಗಿಲೆ, ದಿನಾಲು ಕೂಗುವುದು ಸುಮಂಗಲ.
ಬಾಳೆ ಎಲೆದ ಮೇಲೆ ಕೊಳಲು ಊದುವುದು ಬಹಳ
ಚಮತ್ಕಾರ.
ಚಮತ್ಕಾರ. ನಮ್ಮ ಈರಣ್ಣವ್ರ ಹೆಸರು ಹೇಳ್ತೀನಿ, ಎಲ್ಲರಿಗೂ ನಮಸ್ಕಾರ.
ಕ್ಲಾಪ್ಸ್ ಅನ್ರಿ.
ನೋಡವ್ವ, ನನ್ನ ಗಂಡ 2 ದಿನಕ್ಕೊಮ್ಮೆ ಬಾ ಅಂದ್ರೆ 4 ದಿನಕ್ಕೊಮ್ಮೆ ಬರ್ತನಂತಾರ ಸಿದ್ದಣ್ಣ.
ಜೋರ ಜೋರ.
ಬೆಟ್ಟದ ಮೇಲೆ ಅರ್ಜುನನು ತಪಸ್ಸಕ್ಕೆ ಕೂತಿದ್ದು ಪರಮಾತ್ಮನ ಸಲುವಾಗಿ. ಪಂಚಾಯದವ್ರ ಮನ್ಯಾಗ ಕನ್ಯಾಕುಮಾರಿಯಾಗಿ ಬೆಳೆದಿದ್ದು ಲೋಹಿತರ ಸಲುವಾಗಿ.
ಹೇಳ್ರಿ ಕಾಕ ಇನ್ನೊಂದ್ಸರಿ. ಇರ ಹೇಳ್ರಿ ಇನ್ನೊಂದ್ಸರಿ.
ಬಂಗಾರದಂತ ಹೆಂಡತಿ, ನನ್ನ ಹೆಸರು, ಹೆಂಡತಿ ಹೆಸರು ವಿಜಯಲಕ್ಷ್ಮಿ.
ರೊಟ್ಟಿ ಮಾಡಂದ್ರೆ ನಾಷ್ಟ ತಿಂದು ಸ್ಕೂಲಿಗೆ ಹೋಗಂತಾಳ ಶಿಲ್ಪ.
ಬೆಳಗ್ಗೆ ಬೆಳ್ಳಿ ಸುತ್ತಿಗೆ ವಂಕಿ ಮಾಡಂದ್ರೆ ಬೆಂಕ ಮಾಡ್ತಾನ ಕಾಶಿಪತಿ.
ಉದುರು ಉದುರು ಉಪ್ಪಿಟ್ಟು, ಪದ್ರ ಪದ್ರ ಚಪಾತಿ, ತುತ್ತಿಗೊಂಬ ತುಪ್ಪ ಬಿಡ್ತಾರೆ ಮಾಂತೇಶ್.
ಆಕಾಶದಲ್ಲಿರುವುದು ನಕ್ಷತ್ರ, ನನ್ನ ಪತಿ ಕಟ್ಟಿದ್ದು ಮಂಗಳಸೂತ್ರ ಸುರೇಶ.
ಗುಲಾಬಿ ಗುಂಪು ಮಲ್ಲಿಗುವ ತಂಪು, ಮನಸ್ಸಿನ ರಾಯರ್ ಬಲ್ ತಂಪು, ಮೋನೇಶ್ ಆಚಾರ್.
ಸ್ವೀಟ್ ಸುರೇಶ ನನ್ನ ಹಾರ್ಟ್.
ಬಾಳೆ ಎಲೆಯಾಗ ಊಟ ಕೊಡ ಅಂತಂದ್ರೆ ಬಂಗಾರ ತಟ್ಟೆಗೆ ಊಟ ಕೊಟ್ಟಾಳ ಸುಮಂಗಲ. ಸರಿಯಾಗಿ ಹಾ ಹೇಳಮ್ಮ.
ಸಮುದ್ರದಲ್ಲಿ ಸಿಗುವುದು ಮುತ್ತು. ಕೇಳಿಸ್ತಾ?
ಬಸವರಾಜ್ ಅವ್ರು ಕೊಡೋದು ಮುತ್ತು.
ಅಲ್ಲ, ಕೈ.
ಗಾಂಧೀಜಿಯವರು ಹುಟ್ಟಿರುವುದು ಮೂರು ಮೊಳದ ಪಂಜಿ. ಸಚ್ಚಿದಾನಂದ ಅವರ ಹೆಸರು ಹೇಳುವೇನು ಮುಸ್ಸಂಜೆ.
ಹಿಡಿ ಹಿಡಿ ಅಂದ್ರೆ ತಡಿ ತಡಿ ಅತ್ತನ್ ರಮೇಶ್.
ಕೆಲ್ಸ ಹೇಳಿ ಕಾಟ ಕೊಡ್ತಾರ ದೊಡ್ಡ ಮೋನೇಶ್ ಮಾಮ, ಮುತ್ತು ಕೇಳಿ ನಗಸ್ತಾರ ಸುರೇಶ್ ಮಾಮ.
ನೀನು ಕಥೆಯಾಗುತ್ತೀಯೋ ಕವಿತೆಯಾಗುತ್ತೀಯೋ ಗೊತ್ತಿಲ್ಲ, ನೀನು ಕಥೆಯಾಗುತ್ತೀಯೋ ಕವಿತೆಯಾಗುತ್ತೀಯೋ ಗೊತ್ತಿಲ್ಲ, ಆದರೆ ಸಂಜೆ ಕವಿದಾಗ ಮಾತ್ರ ನೆನಪಂತೂ ಆಗುತ್ತೀಯ. ಸಂಜನಾ.
ಶೇಂಗಾ ಸೊಟ್ಟಿ ನನ್ ಗಂಡ ಗಟ್ಟಿ ಲಕ್ಷ್ಮಣ್ ಪತ್ತ.
ತುಳಸಿ ಪೂಜೆ ಮಾಡುವುದು ನೇಮಕ್ಕಾಗಿ, ಮುತ್ತಣ್ಣವರ ಹೆಸರು ಹೇಳುವನು ನಿಮ್ಮೆಲ್ಲರ ಪ್ರೇಮಕ್ಕಾಗಿ.
ಓಕೆ.
ಇಡ್ಲಿ ಕೊಟ್ರಿ ಇದ್ದಲ್ಲಿ ಬರ್ತಾರ ಸುರೇಶ್ ಮಾಮ.
ಏ ಏನ್ ಅದೇ ಸರ್.
ಮೋನೇಶ್ ಮಾಮ.
ಜಾಜ ಮಲ್ಲಿಗೋ ಜೂಜ ಮಲ್ಲಿಗೋ ಪಂಚ ಮಲ್ಲಿಗೋ ಪಗಡ ಮಲ್ಲಿಗೋ ಸರ್ಕಾರ ಸದಾ ಮಲ್ಲಿಗೋ ಇದ್ದಂತ ಹೋತ ಇದ್ರ ಬರ್ತಾರ ಭೀಮಾಶಂಕರ್.
ಹಂಪಿಯಲ್ಲಿ ಇರೋದು ವಿರೂಪಾಕ್ಷ ದೇವಾಲಯ, ಅದ್ರ ಮುಂದೆ ಹರಿಯುವ ನದಿ ತುಂಗಭದ್ರಾ. ಜಯ ಜಯಮ್ಮ.